ಅಯೋಧ್ಯೆ ರಾಮ ಮಂದಿರದ ಮೇಲೆ ದಾಳಿ ಮಾಡಲು ಬಂದಿದ್ದ ಒಬ್ಬ ಉಗ್ರನನ್ನ ನಮ್ಮ ಪೊಲೀಸರು ಬಂಧಿಸಿದ್ದಾರೆ. ಅವನ ಹೆಸರು ಅಬ್ದುಲ್ ರಹಮಾನ್ ಅಂತ. ನಮ್ಮ ದೇಶದಲ್ಲಿ ಹಿಂದೂ ಧರ್ಮದ ಮಹತ್ವದ ತೀರ್ಥಕ್ಷೇತ್ರಗಳಲ್ಲಿ ಅಯೋಧ್ಯೆ ರಾಮ ಮಂದಿರ ಕೂಡ ಒಂದಾಗಿದೆ. ರಾಮ ಮಂದಿರವು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಿರ್ಮಿಸಲಾದ ಒಂದು ಭವ್ಯವಾದ ದೇವಾಲಯವಾಗಿದೆ. ಇದು ಶ್ರೀರಾಮನ ಜನ್ಮಸ್ಥಳವಾಗಿದೆ. ಈ ಸ್ಥಳದಲ್ಲಿ ಹಿಂದಿನಿಂದಲೂ ರಾಮ ಮಂದಿರವಿತ್ತು. ಆದರೆ ಸಾವಿರದ ಐನೂರ ಇಪ್ಪತ್ತ ಎಂಟರಲ್ಲಿ ಬಾಬರಿ ಮಸೀದಿಯನ್ನು ನಿರ್ಮಿಸಲಾಯಿತು. ಈ ವಿಷಯದಲ್ಲಿ ಹಲವಾರು ವರ್ಷಗಳ ಕಾಲ ನ್ಯಾಯಾಲಯದ ವಿಚಾರಣೆ ನಡೆಯಿತು. ಕೊನೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದ್ದು, ವಿವಾದಿತ ಭೂಮಿಯನ್ನ ರಾಮ ಮಂದಿರ ನಿರ್ಮಾಣಕ್ಕಾಗಿ ಹಸ್ತಾಂತರಿಸಿತು. ಸುನ್ನಿ ವಕ್ಫ್ ಬೋರ್ಡ್ಗೆ ಮಸೀದಿಗಾಗಿ ಬೇರೆ ಐದು ಎಕರೆ ಭೂಮಿಯನ್ನ ಕೂಡ ನೀಡಲು ಆದೇಶಿಸಿತು. ಈ ಒಂದು ದೇವಸ್ಥಾನ ಸುಮಾರು ಎರಡು ಪಾಯಿಂಟ್ ಏಳು ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿದೆ. ನೂರ ಅರವತ್ತೊಂದು ಅಡಿ ಎತ್ತರದ ಮೂರಷ್ಟು ಹಂತಗಳ ಗೋಪುರ ಕೂಡ ಇದೆ. ದೇವಾಲಯದ ಗರ್ಭಗುಡಿಯಲ್ಲಿ ಐವತ್ತೊಂದು ಇಂಚಿನ ಶ್ರೀರಾಮನ ಬಾಲ್ಯ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತ ಎರಡರಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ನಡೆಯಲಾಯಿತು. ಲಕ್ಷಾಂತರ ಭಕ್ತರು ಪ್ರತಿದಿನ ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಆದರೆ ಇತ್ತೀಚೆಗೆ ಭದ್ರತಾ ಪಡೆಗಳು ಇಲ್ಲಿ ಭಾರಿ ದಾಳಿ ತಡೆಗಟ್ಟಲು ಯಶಸ್ವಿ ಕೂಡ ಆಗಿದೆ. ಶಂಕಿತ ಉಗ್ರ ಅಬ್ದುಲ್ ರಹಮಾನ್ ಹತ್ತೊಂಬತ್ತು ವರ್ಷದ ಯುವಕನನ್ನ ಗುಜರಾತ್ನ ಆಂಟಿ ಟೆರರಿಸಂ ಸ್ಕ್ವಾಡ್ A T S ಮತ್ತು ಫರೀದಾಬಾದ್ನ ವಿಶೇಷ ಕಾರ್ಯಾಚರಣೆ ಪಡೆಯಾದಂತಹ ಎಸ್ ಟಿ ಎಫ್ ಹಾಗೂ ಕೇಂದ್ರ ಗುಪ್ತಚರ ಸಂಸ್ಥೆಗಳು ಜಂಟಿಯಾಗಿ ಬಂಧಿಸಿದ್ದಾರೆ. ಇವನು ಉತ್ತರ ಪ್ರದೇಶದ ಫೈಜಾಬಾದ್ ಜಿಲ್ಲೆಯ ಮಿಲ್ಕಿಪುರ ಗ್ರಾಮದಲ್ಲಿ ಜನಿಸಿದ ಅಬ್ದುಲ್ ಮಾಂಸದ ಅಂಗಡಿಯನ್ನ ನಡೆಸ್ತಿದ್ದ ಮತ್ತು ಆಟೋ ಚಾಲಕನಾಗಿಯೂ ಕೆಲಸವನ್ನ ಮಾಡ್ತಾ ಇರ್ತಾನೆ. ಆದರೆ ಆತನ ಹಿನ್ನೆಲೆಯ ಪರಿಶೀಲನೆ ಮಾಡಿದಾಗ ಪಾಕಿಸ್ತಾನದ I S I ಆದಂತಹ ಗುಪ್ತಚರ ಸಂಸ್ಥೆಯೊಂದಿಗೆ ಸಂಪರ್ಕವನ್ನ ಹೊಂದಿದ್ದಾನೆ ಎಂಬ ವಿಚಾರ ಬಹಿರಂಗವಾಗಿದೆ. ಅಬ್ದುಲ್ ಕೆಲವು ಬಾರಿ ಅಯೋಧ್ಯೆ ಮಂದಿರಕ್ಕೆ ಭೇಟಿ ನೀಡಿ ಸ್ಥಳದ ಭದ್ರತಾ ವ್ಯವಸ್ಥೆಯ ಮೇಲೆ ಪರಿಶೀಲನೆಯನ್ನ ನಡೆಸ್ತಾನೆ. ಅಲ್ಲಿರುವಂತಹ ಎಲ್ಲ ಮಾಹಿತಿಯನ್ನ ಪಾಕಿಸ್ತಾನದ I S I ಸಂಘಟನೆಗೆ ಕಳಿಸ್ತಾನೆ. ಅವರಿಂದ ಹ್ಯಾಂಡ್ ಗ್ರನೇಡ್ಗಳ ಪೂರೈಕೆಯನ್ನು ಕೂಡ ಪಡೆದಿರ್ತಾನೆ. ಇವನು ಫೈಜಾಬಾದ್ನಿಂದ ಫರೀದಾಬಾದ್ಗೆ ರೈಲಿನಲ್ಲಿ ಪ್ರಯಾಣ ಮಾಡಿ ಅಲ್ಲಿ ಅವನ ಸಹಚರರಿಂದ ಎರಡು ಹ್ಯಾಂಡ್ ಗ್ರನೇಡ್ಗಳನ್ನು ಪಡೆದಿರ್ತಾನೆ. ಈ ಗ್ರನೇಡ್ಗಳನ್ನು ರಾಮ ಮಂದಿರ ಆವರಣದಲ್ಲಿ ಸ್ಫೋಟಿಸಿ ಅಲ್ಲಿ ತೀವ್ರ ಹಾನಿ ಉಂಟು ಮಾಡುವ ಯೋಜನೆಯನ್ನು ಕೂಡ ಮಾಡಿಕೊಂಡಿರ್ತಾನೆ. ಆ ಒಂದು ಗ್ರನೇಡ್ಗಳನ್ನು ಹಿಡಿದುಕೊಂಡು ಅಯೋಧ್ಯೆಗೆ ಅಟ್ಯಾಕ್ ಮಾಡಲು ಬರ್ತಾ ಇದ್ರೆ ನಮ್ಮ ಪೊಲೀಸರು ಹಾಗೂ ಆಂಟಿ ಟೆರರಿಸಂ ಸ್ಕ್ವಾಡ್ ಅವರು ಅವನನ್ನ ಹಿಡಿದು ಬಂಧಿಸಿದ್ದಾರೆ. ಪೊಲೀಸರಿಗೆ ಸೀಕ್ರೆಟ್ ಇನ್ಫಾರ್ಮೇಶನ್ ಆಧಾರದಲ್ಲಿ ಗುಜರಾತ್ನ ಎ ಟಿ ಎಸ್ ಮತ್ತು ಫರೀದಾಬಾದ್ನ ಎಸ್ ಟಿ ಎಫ್ ಹಾಗೂ ಇಂಟೆಲಿಜೆನ್ಸ್ ಬ್ಯೂರೋನ ಜಂಟಿಯಾಗಿ ಒಬ್ಬ ರಹಸ್ಯಕಾರ ಸಹಾಯದಿಂದ ಅಬ್ದುಲ್ ರಹಮಾನನ್ನ ಪತ್ತೆ ಹಚ್ಚಿದ್ದಾರೆ. ಫರೀದಾಬಾದ್ನ ಪಾಲಿ ಪ್ರದೇಶದ ಒಂದು ತ್ಯಜಿತ ಮನೆಯಲ್ಲಿ ಅವನು ತಲೆಮರೆಸಿಕೊಂಡಿದ್ದ. ಪೊಲೀಸರು ಆತನನ್ನ ಬಂಧಿಸಿ ಸೀಕ್ರೆಟ್ ಆಗಿ ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾರೆ. ಇಂಟ್ರಾಗೇಷನ್ ಸಮಯದಲ್ಲಿ ಅವನು ಎರಡು ಹ್ಯಾಂಡ್ ಗ್ರೆನೇಡ್ಗಳನ್ನು ವಶಪಡಿಸಿಕೊಳ್ತಾರೆ. ಅವುಗಳನ್ನು ತಕ್ಷಣ ನಿಷ್ಕ್ರಿಯಗೊಳಿಸಿ ಬಹುದೊಡ್ಡ ದುರಂತವನ್ನು ತಪ್ಪಿಸಿದಂತಾಯಿತು.
ಭಾರತದ ಭದ್ರತಾ ಪಡೆಗಳು ಇಂತಹ ಭಯೋತ್ಪಾದಕ ಚಟುವಟಿಕೆಗಳನ್ನು ತಡೆಯಲು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತವೆ. ಅಯೋಧ್ಯೆ ರಾಮ ಮಂದಿರದ ಮೇಲೆ ದಾಳಿ ನಡೆಸಲು ತಂತ್ರ ರೂಪಿಸಿದ್ದ ಶಂಕಿತ ಉಗ್ರನ ಬಂಧನ ಒಂದು ದೊಡ್ಡ ಗೆಲುವಾಗಿದೆ. ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ.